Bengaluru ಇನ ಮಂದಿ ನ್ಯೂ ಇಯರ್ ಅನ್ನ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಪಾಲಿಕೆಯು ಪಾರ್ಟಿ ಪ್ರಿಯರಿಗೆ ಅನುಕೂಲವಾಗುವಂತೆ ವ್ಯವಸ್ಥೆ ಮಾಡಿಕೊಂಡಿತ್ತು. ಆದರೆ ಪಾರ್ಟಿಯ ಪರಿಣಾಮ ರಾಜಧಾನಿಯ ಪ್ರಮುಖ ಬೀದಿಗಳು ಕಸಮಯವಾಗಿದ್ವು.
ರಸ್ತೆಗಳು ಜಗಮಗಿಸಿದ್ವು, ಲೈಟಿಂಗ್ಸ್ ರಂಗೇರಿತ್ತು, ನಗರದ ರಸ್ತೆಗಳು ಲಕಲಕ ಅಂತಿದ್ವು. ವರ್ಷಾಚರಣೆಯ ಈ ಸಂಭ್ರಮಕ್ಕೆ ಖರ್ಚಾಗಿರೋದು ಎಷ್ಟು ಗೊತ್ತಾ? ಅನಾಮತ್ತು ಇಪ್ಪತ್ತೈದು ಲಕ್ಷ. ಬ್ಯಾರಿಕೇಡ್ ಲೈಟಿಂಗ್ಸ್ಗೆ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ಬಿಲ್. ನ್ಯೂ ಇಯರ್ ಹೆಸರಿನಲ್ಲಿ ಪಾಲಿಕೆಯಿಂದ ದುಂದು ವೆಚ್ಚ. ಹೌದು, ವರ್ಷಾಚರಣೆಗೆ ಪಾಲಿಕೆ ಲಕ್ಷ ಲಕ್ಷ ಹಣ ಖರ್ಚು ಮಾಡಿದೆ. ಕೆಲವು ಏರಿಯಾಗಳಲ್ಲಿ ಸ್ಥಳೀಯ ವರ್ತಕರೇ ಲೈಟಿಂಗ್ಸ್ ಮಾಡಿಸಿದ್ರು. ಆದರೆ ಬ್ಯಾರಿಕೇಡ್ ಲೈಟಿಂಗ್ಸ್ ಹೆಸರಿನಲ್ಲಿ ಪಾಲಿಕೆ ಇಪ್ಪತ್ತೈದು ಲಕ್ಷ ಹಣ ಖರ್ಚು ಮಾಡಿದ್ದು ಜನರ ತೆರಿಗೆ ಹಣವನ್ನ ಬೇಕಾಬಿಟ್ಟಿಯಾಗಿ ಪೋಲು ಮಾಡಿರುವ ಆರೋಪ ಕೇಳಿ ಬಂದಿದೆ. ಎಂಜಿ ರಸ್ತೆ, ಇಂದಿರಾನಗರದ ರೋಡ್ಗಳಲ್ಲಿ ಬ್ಯಾರಿಕೇಡ್, ಪೆಂಡಾಲ್, ಟೇಬಲ್, ಕುರ್ಚಿ, ಲೈಟ್ ಅಂತ ಖರ್ಚು ಮಾಡಿದ್ದಾರೆ.
ಪೊಲೀಸ್ ಮತ್ತು ಬಿ ಬಿ ಎಂ ಪಿ ಅವರ ಸಮನ್ವಯದಿಂದ ಹೆಚ್ಚು ಕಡಿಮೆ ಚೆನ್ನಾಗಿ ವ್ಯವಸ್ಥೆ ಆಯಿತು. ಬಹಳ ಕಡಿಮೆ ಪ್ರಮಾಣದಲ್ಲಿ ಪ್ರಕರಣಗಳು ಬಂತು. ಪೊಲೀಸ್ ಅವರು ಬ್ಯಾರಿಕೇಡಿಂಗ್ ಇತ್ಯಾದಿಗಾಗಿ ಏನು ಕೇಳಿದರು, ಅದು ನಮ್ಮ ಈಸ್ಟ್ನಲ್ಲಿ Indira Nagar ಮತ್ತು MG Road ನಲ್ಲಿ ಆ ಝೋನಲ್ ಕಮಿಷನರ್ ಅವರಿಗೆ ಅಧಿಕಾರ ಪ್ರದತ್ತಾಗಿರುವ ಅಧಿಕಾರದಲ್ಲಿ ಅವರು ಚಲಾಯಿಸಿ ಬ್ಯಾರಿಕೇಡಿಂಗ್ ಇತ್ಯಾದಿ ಮೇಲೆ ಖರ್ಚು ಮಾಡಿರಬಹುದು.
ನಿನ್ನೆ ಜಗಮಗ, ಬೆಳಿಗ್ಗೆ ರಸ್ತೆಗಳೆಲ್ಲ ಅಧ್ವಾನ. ಒಂದೇ ರಾತ್ರಿ ಎಂಟು ಮೆಟ್ರಿಕ್ ಟನ್ ತ್ಯಾಜ್ಯ ಉತ್ಪತ್ತಿ. ಹೌದು, ನಿನ್ನೆ ಲಕ ಲಕ ಅಂತಿದ್ದ ರಸ್ತೆಗಳೆಲ್ಲ ಬೆಳಿಗ್ಗೆ ಹೇಗಾಗಿದ್ವು ಅಂತ. ಎಲ್ಲೆಂದ್ರಲ್ಲಿ ಕಸ, ಬಾಟಲಿಗಳು. ರಾಜಧಾನಿಯಲ್ಲಿ ನಿನ್ನೆ ಒಂದೇ ರಾತ್ರಿ ಎಂಟು ಮೆಟ್ರಿಕ್ ಟನ್ ತ್ಯಾಜ್ಯ ಉತ್ಪತ್ತಿಯಾಗಿದೆ. ಎಂಜಿ ರಸ್ತೆ, Church Street, Brigade Road, Koramangala ಬೀದಿಗಳಲ್ಲಿ ಕಸವೇ ಬಿದ್ದಿತ್ತು. ನೂರಕ್ಕೂ ಅಧಿಕ ಪೌರ ಕಾರ್ಮಿಕರು ಬೆಳಗ್ಗೆ ಮೂರು ಗಂಟೆಯಿಂದ ಎರಡು ಕಾಂಪ್ಯಾಕ್ಟರ್, ಇಪ್ಪತ್ತೈದು ಆಟೋ ಟಿಪ್ಪರ್ ಬಳಸಿಕೊಂಡು ನಗರವನ್ನ ಸ್ವಚ್ಛಗೊಳಿಸಿದ್ರು.
M G Road, Brigade ರಸ್ತೆಯಲ್ಲಿ ರಾತ್ರಿ ನೂಕುನುಗ್ಗಲು ಉಂಟಾಗಿತ್ತು. ಈ ವೇಳೆ ಕೆಲವರು ಚಪ್ಪಲಿ ಶೂ ಬಿಟ್ಟು ಪರಾರಿಯಾಗಿದ್ದಾರೆ. ಎರಡು ಲೋಡ್ ಚಪ್ಪಲಿಗಳನ್ನ ಪೌರ ಕಾರ್ಮಿಕರು ಕೊಂಡೊಯ್ದಿದ್ದಾರೆ. ನೈಟ್ ಫುಲ್ ಟೈಟ್, ಮೆಟ್ರೋದಲ್ಲಿ ಆಮ್ಲೆಟ್. ಕಂಠಮಟ್ಟ ಕುಡಿದವರು, ಮೆಟ್ರೋ ಹತ್ತಿದವರು ಅಲ್ಲಿಯೂ ಗಬ್ಬೆಬ್ಬಿಸಿದ್ದಾರೆ. ಮೆಟ್ರೋ ಬೋಗಿಗಳಲ್ಲಿ ವಾಂತಿ ಮಾಡಿಕೊಂಡಿದ್ದಾರೆ. ಮೆಟ್ರೋ ಸಿಬ್ಬಂದಿ ಮೂಗು ಮುಚ್ಕೊಂಡು ಎಲ್ಲವನ್ನೂ ಕ್ಲೀನ್ ಮಾಡಿದ್ರು. Bureau report, T V nine.